ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ನ ಜೊತೆಗೆ ಸಾಕಷ್ಟು ಇಂಡಿವಿಜುವಲ್ ಸ್ಟಾಕ್ಗಳ ಅಪ್ಡೇಟ್ ಅನ್ನು ಕವರ್ ಮಾಡ್ತಾ ಇದ್ದೀನಿ. ತುಂಬಾನೇ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತಹ ಅಪ್ಡೇಟ್ಸ್ ಇದೆ. ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ, ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಅದರ ನಂತರ ನಿಮಗೆ ಡಿಸಿಷನ್ ತಗೊಳ್ಳಿಕ್ಕೆ ಸಹಾಯ ಆಗ್ಬೋದು. ಸ್ಟಾಕ್ಗಳಿಗೆ ಹೋಗೋದಕ್ಕಿಂತ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಮೊದಲಿಗೆ ನಾವು ಇವತ್ತಿನ ನಮ್ಮ ಸೆನ್ಸೆಕ್ಸ್ ನ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ ಐನೂರ ಮೂವತ್ತೈದು ಪಾಯಿಂಟ್ಸ್ ಅಥವಾ zero point seven five percent down fall ನಮ್ಮ ಸೆನ್ಸೆಕ್ಸ್ ಅಲ್ಲಿ ಇವತ್ತು ಕಂಡು ಬಂತು. ಗ್ಯಾಪ್ ಡೌನ್ ಓಪನ್ ಆಯಿತು, ಅದರ ನಂತರ ಕೂಡ ಡೌನ್ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಯಿತು. ಸೊ ಫೈನಲಿ ಐನೂರ ಮೂವತ್ತೈದು ಪಾಯಿಂಟ್ಸ್ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಡ್ತು. ಹಾಗೆ ನಾವು ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ ಇಲ್ಲಿ ನೂರ ನಲವತ್ತೆಂಟು ಪಾಯಿಂಟ್ಸ್ ಅಥವಾ zero point six nine percent down ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಸೊ ಇಲ್ಲಿ ಕೂಡ ಸೇಮ್ ಗ್ಯಾಪ್ ಡೌನ್ ಓಪನಿಂಗ್, ಅದರ ನಂತರ ಡೌನ್ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಯಿತು. ಕೊನೆಯಲ್ಲಿ ಇನ್ನೂ ಡೌನ್ ಆಯಿತು. ಕೊನೆಯ ಕ್ಷಣದಲ್ಲಿ ಸ್ವಲ್ಪ ರಿಕವರಿಯನ್ನು ಮಾಡಿ ನೂರ ನಲವತ್ತೆಂಟು ಪಾಯಿಂಟ್ಸ್ ಡೌನ್ ಅಲ್ಲಿ ಕ್ಲೋಸಿಂಗ್ ಕೊಟ್ಟಿದೆ. ಇದೆಲ್ಲ ನಾರ್ಮಲ್ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಮಾರ್ಕೆಟ್ ಆಲ್ ಟೈಮ್ ಹೈ ಅಲ್ಲಿ ಟ್ರೇಡ್ ಆಗ್ತಿದೆ, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಲಾಸ್ಟ್ ಒನ್ ಇಯರ್ ಅಲ್ಲಿ ಇಂಡೆಕ್ಸ್ ಲೆವೆಲ್ ಅಲ್ಲಿ ಹತ್ತತ್ರ ಇಪ್ಪತ್ತು ಪರ್ಸೆಂಟ್ ಪಾಸಿಟಿವ್ ಇದೆ. ಸೊ ಇಂತಹ ಸಮಯದಲ್ಲಿ ಅಲ್ಪ ಸ್ವಲ್ಪ ಡೌನ್ ಫಾಲ್ ಗಳು ಕಾಮನ್ ಆಗಿರುತ್ತೆ. ಅದಕ್ಕಾಗಿ ನಾವೇನು ಭಯ ಪಡುವಂತ ಅವಶ್ಯಕತೆ ಇಲ್ಲ. ಹಾಗೆ ನಿಮ್ಮ ಸಾಕಷ್ಟು ಜನರ ಪೋರ್ಟ್ಫೋಲಿಯೋ ಇವತ್ತು ಪಾಸಿಟಿವೇ ಇರಬಹುದು. ಯಾಕೆಂತಂದ್ರೆ ಅದಕ್ಕೆ ಕಾರಣ ಕೂಡ ಇದೆ. ನಾನು ಮುಂದುವರೆದು ಅದನ್ನು ಕೂಡ ತಿಳಿಸ್ತೇನೆ. ಹಾಗೆ ನಾವು ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ ನಿಫ್ಟಿ ಫಿಫ್ಟಿನಲ್ಲಿ ಡೌನ್ ಫಾಲ್ ಕಂಡು ಬಂತು ನೋಡಬಹುದು. ನಿಫ್ಟಿ ನೆಕ್ಸ್ಟ್ ಫಿಫ್ಟಿನಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ ಇವತ್ತು, zero point seven six percent positive ಇದೆ. ಜೊತೆಗೆ ಮಿಡ್ ಕ್ಯಾಪ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ತುಂಬಾ ದೊಡ್ಡ ಮಟ್ಟದ ಪರ್ಫಾರ್ಮೆನ್ಸ್ ಇಲ್ಲದೆ ಇರಬಹುದು, but still zero point two one percent positive performance ಇದೆ. ಮಿಡ್ ಕ್ಯಾಪ್ ಹಂಡ್ರೆಡ್ ಅಲ್ಲೂ ಕೂಡ ಪಾಸಿಟಿವ್ ಇದೆ. ಮಿಡ್ ಕ್ಯಾಪ್ ಒನ್ ಫಿಫ್ಟಿನಲ್ಲೂ ಪಾಸಿಟಿವ್ ಇದೆ. ಸ್ಮಾಲ್ ಕ್ಯಾಪ್ ಮಾತ್ರ ಫ್ಲಾಟ್ ಆಗಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ ಎರಡು ಕಡೆ ಕೂಡ. ಸ್ಮಾಲ್ ಕ್ಯಾಪ್ ಹಂಡ್ರೆಡ್ ಅಲ್ಲೂ ಫ್ಲಾಟ್ ಇದೆ, ಸ್ಮಾಲ್ ಕ್ಯಾಪ್ ಫಿಫ್ಟಿನಲ್ಲೂ ಕೂಡ ಫ್ಲಾಟ್ ಪರ್ಫಾರ್ಮೆನ್ಸ್ ಇದೆ. ಸೊ ಇದೇ ಕಾರಣಕ್ಕೆ ಹೇಳಿದ್ದು ನಾನು, ನಮ್ಮ ಮಾರ್ಕೆಟ್ ಇವತ್ತು ಡೌನ್ ಇದ್ರೂ ಕೂಡ ನಿಮ್ಮ ಪೋರ್ಟ್ಫೋಲಿಯೋ ಮೇ ಬಿ ಪಾಸಿಟಿವ್ ಇರಬಹುದು ಅಂತ. ಯಾಕೆಂತಂದ್ರೆ ಯಾರೆಲ್ಲ ಸ್ಮಾಲ್ ಕ್ಯಾಪ್ ಮಿಡ್ ಕ್ಯಾಪ್ ಅಲ್ಲಿ ಜಾಸ್ತಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡೋರು ಅವರ ಪೋರ್ಟ್ಫೋಲಿಯೋ ಖಂಡಿತ ಇವತ್ತು ಪಾಸಿಟಿವ್ ಇರುತ್ತೆ. ಯಾರು ಲಾರ್ಜ್ ಕ್ಯಾಪ್ ಗಳಲ್ಲಿ ಜಾಸ್ತಿ ಇನ್ವೆಸ್ಟ್ ಮಾಡಿದಾರೋ ಅವರ ಪೋರ್ಟ್ಫೋಲಿಯೋ ನೆಗೆಟಿವ್ ಇರುತ್ತೆ. ಹಾಗೆ ಕೆಲವು ಸಲ ನಾವು ನೋಡಿದ್ವಿ, ಕಮೆಂಟ್ ಸೆಕ್ಷನ್ ನಲ್ಲಿ ನೀವು ಕೂಡ ತಿಳಿಸಿದಿರಿ, ಕೆಲವೊಂದ್ಸಲ ಮಾರ್ಕೆಟ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿರುತ್ತೆ, ಆದ್ರೆ ನಿಮ್ಮ ಪೋರ್ಟ್ಫೋಲಿಯೋ ಡೌನ್ ಇರುತ್ತೆ. ಇದೇ ಕಾರಣಕ್ಕೆ ಅಂತ ಟೈಮಲ್ಲಿ ಮಿಡ್ ಕ್ಯಾಪ್ ಸ್ಮಾಲ್ ಕ್ಯಾಪ್ ಅಲ್ಲಿ ಅಂಡರ್ ಪರ್ಫಾರ್ಮೆನ್ಸ್ ಕಂಡು ಬಂದ್ರೆ ಅವಾಗ ರಿಯಾಕ್ಷನ್ ಉಲ್ಟಾ ಇರುತ್ತೆ ಅಷ್ಟೇ. ಇವತ್ತು ನಿಮ್ಮ ಪೋರ್ಟ್ಫೋಲಿಯೋ ಪಾಸಿಟಿವ್ ನೆಗೆಟಿವ್ ಅನ್ನೋದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಹಾಗೆ ನಾವು ಸೆಕ್ಟೋರಲ್ ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ಗೆ ಬರೋದಾದ್ರೆ ನಿಫ್ಟಿ ಬ್ಯಾಂಕ್ ಅಲ್ಲಿ ಅಂತ ದೊಡ್ಡ ಮಟ್ಟದ ಡೌನ್ ಫಾಲ್ ಏನಿಲ್ಲ, ಪಾಸಿಟಿವ್ ಪರ್ಫಾರ್ಮೆನ್ಸ್ ಸಾರಿ ನೆಗೆಟಿವ್ ಇದ್ರೂ ಕೂಡ zero point one two percent ಅಷ್ಟೇ ಡೌನ್ ಆಗಿದೆ. ಹಾಗೆ ಆಟೋ ಕೂಡ ಸೇಮ್ ಅದೇ ರೀತಿಯ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಫೈನಾನ್ಷಿಯಲ್ ಸರ್ವಿಸಸ್ ಸ್ವಲ್ಪ ಜಾಸ್ತಿ ಡೌನ್ ಆಗಿದೆ, ಅಂದ್ರೆ zero point four two percent. F M C G ನಲ್ಲಿ ಫ್ಲಾಟ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇವತ್ತಿನ ಮ್ಯಾನ್ ಆಫ್ the match ಇವತ್ತಿನ ಮಾರ್ಕೆಟ್ ಡೌನ್ಗೆ ಅಂತಂದ್ರೆ ಅದು ನಿಫ್ಟಿ I ಟಿಗೆ. ಯಾಕೆಂತಂದ್ರೆ ಎರಡೂವರೆ ಪರ್ಸೆಂಟ್ ಡೌನ್ ಫಾಲ್ ಕಂಡು ಬಂದಿದೆ ಇವತ್ತು. ಓವರ್ ಆಲ್ ಮಾರ್ಕೆಟ್ ಅನ್ನ ಕೆಳಗಡೆ ಡ್ರಾಗ್ ಮಾಡಿದ್ದು ಅಂತಂದ್ರೆ ಅದು I T sector stock ಗಳು ಅಂತ ಹೇಳ್ಬೋದು. ಯಾಕಂದ್ರೆ ಇದು ಕೂಡ ಒಂದು ಹೆವಿ ವೈಟ್ ಇರುವಂತಹ ಸೆಕ್ಟರ್ ನಿಫ್ಟಿಯಲ್ಲಿ. ಹಾಗಾಗಿ ಇಂಥ ಹೆವಿ ವೈಟ್ ಇರುವಂತಹ ಸೆಕ್ಟರ್ ಅಲ್ಲಿ ಈ ರೀತಿ ಡೌನ್ ಫಾಲ್ ಕಂಡು ಬಂದ್ರೆ ಆಬ್ವಿಯಸ್ಲಿ ಇಂಡೆಕ್ಸ್ ಅಲ್ಲಿ one forty one fifty points down performance ಕಂಡು ಬರೋದ್ರಲ್ಲಿ ಡೌಟ್ ಇರಲ್ಲ. ಸೊ ಹಾಗೆ ಮೆಟಲ್ ಅಲ್ಲೂ ಕೂಡ ಇವತ್ತು ಜಾಸ್ತಿ ಮಟ್ಟದ ಡೌನ್ ಫಾಲ್ ಕಂಡು ಬಂದಿದೆ. ಫಾರ್ಮಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಪಿ ಎಸ್ ಯು ಬ್ಯಾಂಕ್ಗಳು ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದಾವೆ ಇವತ್ತು ಕೂಡ. ಪ್ರೈವೇಟ್ ಬ್ಯಾಂಕ್ ಫ್ಲಾಟ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ರಿಯಾಲ್ಟಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಇವತ್ತು. ಸೊ ಹಾಗೆ ಇವತ್ತಿನ ನಿಫ್ಟಿ I T ಈ ರೀತಿ ಪರ್ಫಾರ್ಮ್ ಮಾಡಿರೋದಕ್ಕೆ ಕಾರಣ ಮಾರ್ನಿಂಗ್ ವಿಡಿಯೋ ನೋಡಿರೋರಿಗೆ ಈಗಾಗಲೇ ಗೊತ್ತಿರುತ್ತೆ. ಹಾಗೆ ಮಾರ್ನಿಂಗ್ ವಿಡಿಯೋದಲ್ಲಿ ನಾನೇನು ಇವತ್ತು I T sector stock ಗಳು ಬಿದೋಗುತ್ತೆ ಅಂತ ಏನು ಹೇಳಿರ್ಲಿಲ್ಲ. ಸ್ಟಿಲ್ ಒಂದು ಇಂಡಿಕೇಶನ್ ಇತ್ತು. ಅದೇನಂತಂದ್ರೆ ನಾಸ್ಡಾಕ್ ಎರಡೂವರೆ ಪರ್ಸೆಂಟ್ ಡೌನ್ ಆಗಿತ್ತು. ಇವತ್ತು ನೋಡಬಹುದು, ನಮ್ಮ ಇಂಡೆಕ್ಸ್ ಅಲ್ಲೂ ಕೂಡ ಆಲ್ಮೋಸ್ಟ್ ಎರಡೂವರೆ ಪರ್ಸೆಂಟ್ ಡೌನ್ ಆಗಿದೆ. ಹಾಗಂತ ಸೇಮ್ ಇರುತ್ತೆ ಅಂತ ಏನಲ್ಲ, ಬಟ್ ಒಂದು ಇಂಡಿಕೇಶನ್ ಅಂತೂ ಇತ್ತು. ನಾನು ಮಾರ್ನಿಂಗ್ ವಿಡಿಯೋದಲ್ಲಿ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದ್ದೆ, ಇವತ್ತು I T sector ನ ಸ್ಟಾಕ್ ಗಳನ್ನ ಫೋಕಸ್ ಅಲ್ಲಿ ಇಡಿ ಅಂತ. ಜೊತೆಗೆ ಎ ಡಿ ಆರ್ ಗಳಲ್ಲೂ ಕೂಡ ಡೌನ್ ಫಾಲ್ ಇತ್ತು, ಇನ್ಫೋಸಿಸ್ ಹಾಗೂ ವಿಪ್ರೋ ಎ ಡಿ ಆರ್ ಗಳಲ್ಲಿ. ಸೊ ಇವತ್ತು ಇಲ್ಲೂ ಕೂಡ ಅದೇ ರೀತಿಯ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಯ್ತು ಅಂತ ಹೇಳ್ಬೋದು. ನೋಡ್ಬೋದು ನೀವು ಇಲ್ಲಿ Persistent System, L T T S, Coforge. Persistent System ಕಡಿಮೆ, zero point four zero percent down fall. ಇನ್ನು ಉಳಿದಂತೆ ನೋಡಬಹುದು maximum three point seven nine percent Mphasis. So ಈ ರೀತಿ ಡೌನ್ ಫಾಲ್ I T sector ನ ಸ್ಟಾಕ್ ಗಳಲ್ಲಿ ಕಂಡು ಬಂದಿದೆ. ಎಲ್ಲ ಹತ್ತು ಸ್ಟಾಕ್ ಗಳು ಕೂಡ ಇವತ್ತು ಡೌನ್ ಆಗಿದ್ದಾವೆ. ಹಾಗಾದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಬರ್ಲಿಕ್ಕೆ ಕಾರಣ ಏನು? ಅದನ್ನ ನಾವು ನೋಡೋದಾದ್ರೆ ನೋಡಬಹುದು, T C S, Wipro, Mphasis fall over two percent each, other I T stocks weak on muted Q three earnings expectations, high valuation concerns. ಅಂದ್ರೆ ಈಗಾಗಲೇ ಕ್ಯೂ ತ್ರೀ ಮುಗ್ದಿದೆ, ಇನ್ನೇನು result season. So high expectation ಏನಿರ್ತಾ ಇತ್ತು ಅದೀಗ ರಿವರ್ಸ್ ಆಗಿದೆ. ಅಂದ್ರೆ ಅರ್ನಿಂಗ್ಸ್ ಅಲ್ಲಿ ವೀಕ್ನೆಸ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ತಿದೆ market players I T sector ಅಲ್ಲಿ. ಹಾಗೆ ಇದೇನು ಹೊಸ ನ್ಯೂಸ್ ಏನಲ್ಲ, ಹಳೆ ನ್ಯೂಸೇ ಇದು. ಎಲ್ರಿಗೂ ಗೊತ್ತಿರುವಂತ ಸುದ್ದಿನೇ, ಗೊತ್ತಿಲ್ಲದೆ ಇರುವಂತದ್ದೇನಿಲ್ಲ. ಬಟ್ ಇಲ್ಲಿ ನಮ್ಗೆ ಒಳ್ಳೆ ರಿಕವರಿ, ಇಲ್ಲಿ ರಿಕವರಿ ಬರ್ಲಿಕ್ಕೆ ಇನ್ನು ಒನ್ ಆರ್ ಟೂ ಕ್ವಾರ್ಟರ್ಸ್ ಬೇಕಾಗ್ಬೋದೇನೋ. ಸೊ ಎಲ್ಲ ಎಕ್ಸ್ಪೆಕ್ಟೇಷನ್ಸ್ ಈಗಾಗಲೇ ಇದ್ದದ್ದೇ. ಸೊ ಯೂಶಲಿ ಕೆಲವೊಂದ್ಸಲ ಈ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ, ಇದು ಕಾಮನ್ ಆಗಿ ಇರೋ ಅಂತದ್ದು. ಸೊ ನಾವು ಮಾಡ್ಬೇಕಾಗಿರೋದೇನಂದ್ರೆ ಒಳ್ಳೆ ಸ್ಟಾಕ್ ಗಳನ್ನ ಹೋಲ್ಡ್ ಮಾಡ್ಬೇಕು ಅಷ್ಟೇ. ಸೊ ನೋಡೋಣ, ಕಂಪನಿಗಳ ರಿಸಲ್ಟ್ ಬಂದ್ರೆ ಗೊತ್ತಾಗುತ್ತೆ ಯಾವ ರೀತಿ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಿದ್ದಾವೆ, ಜೊತೆಗೆ ಮುಂದಿನ ಫೋರ್ಕಾಸ್ಟ್ ಏನಿರುತ್ತೆ, ಸೊ ಅದ್ರ ಮೇಲೆ ಮಾರ್ಕೆಟ್ ರಿಯಾಕ್ಟ್ ಮಾಡುತ್ತೆ. ನೆಕ್ಸ್ಟ್ ಓವರ್ ಆಲ್ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಇವತ್ತು P M I data release ಆಗಿದೆ. ಅದರಲ್ಲಿ ಡೌನ್ ಫಾಲ್ ಕಂಡು ಬಂದಿದೆ. ನವೆಂಬರ್ ಹೋಲ್ಸಿದ್ರೆ ನೋಡಬಹುದು, ಫಿಫ್ಟಿ ಸಿಕ್ಸ್ ಇಂದ ಫಿಫ್ಟಿ ಫೋರ್ ಪಾಯಿಂಟ್ ನೈನ್ಗೆ ಬಂದಿದೆ ಪಿ ಎಂ ಐ. ಜೊತೆಗೆ it's eighteen month low. Next ಬೇರೆ ಇಂಡಿವಿಜುವಲ್ ಸ್ಟಾಕ್ಗಳ ಬಗ್ಗೆ ನಾವು ನೋಡೋದಾದ್ರೆ ಇವತ್ತು ಬಜಾಜ್ ಆಟೋದಲ್ಲಿ ನೋಡಬಹುದು, ನಾಲ್ಕೂವರೆ ಪರ್ಸೆಂಟ್ ರ್ಯಾಲಿ ಕಂಡು ಬಂದಿದೆ. ಎಸ್ಪೆಷಲಿ ಕೊನೆಯ ಮೂಮೆಂಟ್ ಅಲ್ಲಿ ಈ ರೀತಿ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಈ ರೀತಿ ಕೊನೆ ಮೂಮೆಂಟ್ ಅಲ್ಲಿ ರ್ಯಾಲಿ ಬರ್ಲಿಕ್ಕೆ ಕಾರಣ ಏನಂತ ನಾವು ನೋಡೋದಾದ್ರೆ ನೋಡಬಹುದು, Bajaj Auto to consider share buyback on January eighth. ಅಂದ್ರೆ ಕಂಪನಿ ಬೈ ಬ್ಯಾಕ್ ಬಗ್ಗೆ ಡಿಸಿಷನ್ ಅನ್ನ ತಗೊಳ್ಳಿಕ್ಕೆ ಮೀಟಿಂಗ್ ಅನ್ನ ಕರೆದಿದೆ. ಅದರ ಅಪ್ಡೇಟ್ ಅನ್ನ ಎಕ್ಸ್ಚೇಂಜಸ್ ಗೆ ಕೊಟ್ಟಿದೆ. ಈ ನ್ಯೂಸ್ ಬಂದ ತಕ್ಷಣ ಸ್ಟಾಕ್ ಅಲ್ಲಿ ಸಡನ್ ಆಗಿ ಸ್ಪೈಕ್ ಕೂಡ ಕಂಡು ಬಂದಿದೆ. ನೋಡೋಣ ಏತ್ ಯಾವ ರೀತಿ ಬೈ ಬ್ಯಾಕ್ ಅನ್ನ ಅನೌನ್ಸ್ ಮಾಡುತ್ತೆ ಅಂತ. ಬೈ ಬ್ಯಾಕ್ ಅನೌನ್ಸ್ ಮಾಡಿದ್ರೆ ಎಷ್ಟು ಕೋಟಿಯ ಬೈ ಬ್ಯಾಕ್ ಇರುತ್ತೆ, ಪ್ರೈಸ್ ಏನು, ಓಪನ್ ಮಾರ್ಕೆಟ್ ಅಥವಾ ಟೆಂಡರ್ ರೂಟಾ, ಇದೆಲ್ಲಾನು ಕೂಡ ಮ್ಯಾಟರ್ ಆಗುತ್ತೆ. ಓಪನ್ ಮಾರ್ಕೆಟ್ ಆದ್ರೆ ಶೇರ್ ಹೋಲ್ಡರ್ಸ್ಗೆ ಏನಂತ ಬೆನಿಫಿಟ್ ಆಗೋದಿಲ್ಲ. ಬಟ್ ಟೆಂಡರ್ ರೂಟ್ ಆದ್ರೆ ಸೊ ಖಂಡಿತ ಅಲ್ಪ ಸ್ವಲ್ಪ ಬೆನಿಫಿಟ್ ಆಗ್ಬೋದು. ನೋಡೋಣ ಯಾವ ರೀತಿ ಅನೌನ್ಸ್ ಮಾಡುತ್ತೆ ಅಂತ ಕಂಪನಿ ಏಯ್ತ್. ಸೊ ಇವತ್ತಂತೂ ಒಳ್ಳೆ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲಿ ಬಂದಿದೆ. Next I T C. I T C ನಲ್ಲೂ ಕೂಡ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಒಂದೂವರೆ ಪರ್ಸೆಂಟ್ ಮಾರ್ಕೆಟ್ ಡೌನ್ ಇದ್ದಾಗಲೂ ಕೂಡ ಈ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. Next R V N L. R V N L ಅಲ್ಲಿ ಎರಡೂವರೆ ಪರ್ಸೆಂಟ್ ರ್ಯಾಲಿ ಕಂಡು ಬಂದಿದೆ. ಇವತ್ತು ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂದಿದೆ. ಕಂಪನಿ ಜಾಯಿಂಟ್ ವೆಂಚರ್ಗೆ ನೂರ ಇಪ್ಪತ್ತ್ ಮೂರು ಕೋಟಿ ಆರ್ಡರ್ ಸಿಕ್ಕಿದೆ. ಇತ್ತೀಚಿನ ದಿನಗಳಲ್ಲಿ ಈ ಕಂಪನಿಗಳಿಗೆ ಆರ್ಡರ್ ಸಿಗೋದು ಕಾಮನ್ ಆಗ್ಬಿಟ್ಟಿದೆ. ವಾರದಲ್ಲಿ ಒಂದೆರಡು ಆರ್ಡರ್ ಅಂತೂ ಕಂಪಲ್ಸರಿ ಸಿಗ್ತಾ ಇದೆ. ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ ಅವಿನ್ಯೂ ಸೂಪರ್ ಮಾರ್ಟ್ಸ್. ಈ ಕಂಪನಿಯ ಬಿಸ್ನೆಸ್ ಅಪ್ಡೇಟ್ಸ್ ರಿಲೀಸ್ ಆಗಿದೆ ಅಂತ ಮಾರ್ನಿಂಗ್ ವಿಡಿಯೋದಲ್ಲಿ ಹೇಳಿದ್ದೆ. ಇಯರ್ ಆನ್ ಇಯರ್ ಇಂಪ್ರೂವ್ಮೆಂಟ್ಸ್ ಇದೆ. ಬಟ್ ಯೂಶುವಲಿ ಕಂಪನಿ ರಿಸಲ್ಟ್ ಬಂದಾಗ ಆಗ್ಬೋದು, ಈ ರೀತಿ ಬಿಸ್ನೆಸ್ ಅಪ್ಡೇಟ್ಸ್ ಬಂದಾಗ ಆಗ್ಬೋದು, ನೆಗೆಟಿವ್ ಆಗಿ ರಿಯಾಕ್ಟ್ ಮಾಡುತ್ತೆ. ಅದ್ರ ನಂತರ ಮಧ್ಯೆ ಯಾವಾಗಲಾದ್ರೂ ಪಾಸಿಟಿವ್ ಆಗಿ ಪರ್ಫಾರ್ಮೆನ್ಸ್ ಕೊಡುತ್ತೆ. ಸೊ ಅದೇ ರೀತಿ ಬಂದಿರುವಂತಹ ಕಂಪನಿ. ಸೊ ಇವತ್ತು ನಾಲ್ಕು ಪರ್ಸೆಂಟ್ ಡೌನ್ ಆಗಿದೆ ಸ್ಟಾಕ್, ನೋಡಬಹುದು. ಸೊ ನೀವು ಇಲ್ಲಿ ನೋಡಬಹುದು ಹೆಡ್ಲೈನ್ಸ್ ಗಳನ್ನ. Business update gets cautious thumbs up from brokerages. So ಇಲ್ಲಿ ನೋಡಬಹುದು, Citi forecast weak Q three growth ನೋಡಬಹುದು. Revenue estimated to rise seventeen percent. So estimations ಅಂತೂ ಜಾಸ್ತಿ ಆಗ್ಬೋದು ಅಂತಾನೆ ಇದೆ. ಸ್ಟಿಲ್ ಸ್ಟಾಕ್ ಅಲ್ಲಿ ನೆಗೆಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. Next V S T industries ಅಲ್ಲಿ ನಿನ್ನೆ ಟ್ವೆಂಟಿ ಪರ್ಸೆಂಟ್ ಅಪ್ಪರ್ ಸರ್ಕ್ಯೂಟ್ ಕಂಡು ಬಂದಿತ್ತು. ರಾಧಾಕಿಶನ್ ದಮಾನಿ ಅವರು ಸ್ಟಾಕ್ ಅಲ್ಲಿ ಹೋಲ್ಡಿಂಗ್ ಅನ್ನು ಬೈ ಮಾಡಿದ್ರು. ಜೊತೆಗೆ S B I mutual fund ಕೂಡ ಬೈ ಮಾಡಿದ್ರು. ಸೊ ಇವತ್ತು ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಒಂದೂವರೆ ಪರ್ಸೆಂಟ್ ಡೌನ್ ಆಗಿದೆ ಸ್ಟಾಕ್. ಸೊ ಇಲ್ಲೇ ಹೆಡ್ ಲೈನ್ ಗಳಲ್ಲೇ ನೋಡಬಹುದು. ನೂರ ಹತ್ತೊಂಬತ್ತು ಕೋಟಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ದಾರೆ. One point four four percent stake ತಗೊಂಡಿದ್ದಾರೆ. Next Yes Bank. Yes Bank ನ ಬಿಸ್ನೆಸ್ ಅಪ್ಡೇಟ್ ಕೂಡ ರಿಲೀಸ್ ಆಗಿತ್ತು. ಅದಕ್ಕೆ ರೆಸ್ಪಾನ್ಸ್ ನೆಗೆಟಿವ್ ಆಗಿ ಬಂದಿದೆ ಮಾರ್ಕೆಟ್ ಅಲ್ಲಿ. ನೋಡೋಣ ಅಪ್ಡೇಟೆಡ್ ನಂಬರ್ಸ್ ಬಂದಾಗ ಯಾವ ರೀತಿ ಇರುತ್ತೆ ಅಂತ. ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ ಬ್ಯಾಂಕ್ ಆಫ್ ಮಹಾರಾಷ್ಟ್ರ. ಇದರ ಬಿಸ್ನೆಸ್ ಅಪ್ಡೇಟ್ ಕೂಡ ರಿಲೀಸ್ ಆಗಿತ್ತು. ಸೊ ಪಾಸಿಟಿವ್ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಹತ್ತತ್ರ ನಾಲ್ಕು ಪರ್ಸೆಂಟ್ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇದು ಕೂಡ ಒಂದು ಸರ್ಕಾರಿ ಬ್ಯಾಂಕ್. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಮೂವತ್ತ್ ಮೂರು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಲಾಸ್ಟ್ ಒನ್ ಇಯರ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಫಿಫ್ಟಿ ಪರ್ಸೆಂಟ್, ಫೈವ್ ಇಯರ್ಸ್ ಅಲ್ಲಿ ಟೂ ಹಂಡ್ರೆಡ್ ಪರ್ಸೆಂಟ್. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು. ಎಲ್ಲ ಸರ್ಕಾರಿ ಬ್ಯಾಂಕ್ಗಳ ತರನೇ ಇದು ಕೂಡ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ನೆಕ್ಸ್ಟ್ ಸಂವರ್ಧನ ಮದರ್ಸನ್ ಇಂಟರ್ನ್ಯಾಷನಲ್ ಇವತ್ತು ಮೂರು ಪರ್ಸೆಂಟ್ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಕಂಪನಿಯಲ್ಲಿ ಸುಮಿಟೋಮೋ ವೈರಿಂಗ್ ಹದಿನಾಲ್ಕು ಪರ್ಸೆಂಟ್ ಹೋಲ್ಡಿಂಗ್ ಇದೆ. ಎಂಟೈರ್ ಹದಿನಾಲ್ಕು ಪರ್ಸೆಂಟ್ ಅನ್ನ ಸೇಲ್ ಮಾಡುತ್ತೆ ಅಥವಾ ಮಾಡುವಂತ ನಿರ್ಧಾರ ಮಾಡಿದೆ ಅನ್ನುವಂತ ನ್ಯೂಸ್ ಬಂದಿದೆ. ಆದ್ರೆ ಸದ್ಯಕ್ಕಂತೂ ಈಗಾಗಲೇ ಪ್ರಮೋಟರ್ ಹೋಲ್ಡಿಂಗ್ ಸೆಲ್ ಮಾಡ್ಲಿಕ್ಕೆ ವಿಂಡೋ ಕ್ಲೋಸ್ ಆಗಿದೆ ಕ್ಯೂ ತ್ರೀ ರಿಸಲ್ಟ್ ಗೆ ಸಂಬಂಧಪಟ್ಟಂತೆ. ಆ ವಿಂಡೋ ಓಪನ್ ಆದ್ಮೇಲೆ ಇವರು ಸೇಲ್ ಮಾಡಬೇಕಾಗುತ್ತೆ. ಸ್ಟಿಲ್ ಸ್ಟಾಕ್ ಅಲ್ಲಿ ಇವತ್ತು ಬಲ್ಕ್ ಡೀಲ್ ಕೂಡ ಆಗಿದೆ. ಸೊ ಹಾಗಾಗಿ ಮೂರು ಪರ್ಸೆಂಟ್ ಡೌನ್ ಫಾಲ್ ಕೂಡ ಕಂಡು ಬಂದಿದೆ. ಕಂಪನಿಯ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ, ಇಲ್ಲಿ ಪ್ರಮೋಟರ್ ಹೋಲ್ಡಿಂಗ್ ಕ್ಲಿಕ್ ಮಾಡಿದ್ರೆ ನೋಡಬಹುದು, ಸುಮಿಟೋಮೋ ವೈರಿಂಗ್ ಹದಿನಾಲ್ಕು ಪಾಯಿಂಟ್ ಒಂದು ಐದು ಪರ್ಸೆಂಟ್ ಹೋಲ್ಡಿಂಗ್ ಇದೆ. ಸೊ ಇದಿಷ್ಟನ್ನು ಸೇಲ್ ಮಾಡಬಹುದು ಮುಂದಿನ ದಿನಗಳಲ್ಲಿ. ನೆಕ್ಸ್ಟ್ ಸನ್ ಫಾರ್ಮಾ. ಇದ್ರ ಬಗ್ಗೆ ಮಾರ್ನಿಂಗ್ ವಿಡಿಯೋದಲ್ಲಿ ಒಂದು ಅಪ್ಡೇಟ್ ಅನ್ನು ಕೊಟ್ಟಿದೆ. ಇಸ್ರೇಲ್ ನ ಲಿಬ್ರಾ ಮರ್ಜರ್ ಕಂಪನಿಯನ್ನ ಅಕ್ವೈರ್ ಮಾಡ್ಕೊಂಡಿದೆ ಹಂಡ್ರೆಡ್ ಪರ್ಸೆಂಟ್ ಸ್ಟೇಕ್ ಅನ್ನು. ಸ್ಟಿಲ್ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನ್ ಇವತ್ತು ಈ ಸ್ಟಾಕ್ ಅಲ್ಲಿ ಕಂಡು ಬರಲಿಲ್ಲ. ನಾರ್ಮಲ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಹಾಗೆ next N B C C. ಇವತ್ತು ಒಂಬತ್ತು ಪರ್ಸೆಂಟ್ ರ್ಯಾಲಿ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಾ ಇದೆ ಇತ್ತೀಚೆಗೆ. ಇದು ಕೂಡ ಒಂದು ಸರ್ಕಾರಿ ಕಂಪನಿ. ನೀವು ಇಲ್ಲೇ ಲೋಗೋದಲ್ಲೇ ನೋಡಬಹುದು, A Navratna C P S F. ಇದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ನ್ಯೂಸ್ ಸಿಗ್ಲಿಲ್ಲ. ಸ್ಟಿಲ್ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಒನ್ ಇಯರ್ ಅಲ್ಲಿ ನೋಡಬಹುದು, ಒನ್ ಟ್ವೆಂಟಿ ಪರ್ಸೆಂಟ್ ರ್ಯಾಲಿ ಹೋಗಿದೆ ಈಗಾಗಲೇ. ಫೈವ್ ಇಯರ್ಸ್ ಅಲ್ಲಿ forty nine percent. So one year ಅಲ್ಲಿ ಕಂಪನಿ ಇನ್ವೆಸ್ಟ್ ಮಾಡಿದವರು ಅದೃಷ್ಟ ಚೆನ್ನಾಗಿದೆ ಅಂತ ಹೇಳ್ಬೋದು, ಐದು ವರ್ಷದ ಹಿಂದೆ ಮಾಡಿರೋರಿಗಿಂತ.
ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡಬಹುದು, ಈ ರೀತಿ ಇದೆ. ಒಂದು ಸರ್ಕಾರಿ ಕಂಪನಿ, ಎಲ್ಲ ಸರ್ಕಾರಿ ಕಂಪನಿಗಳು ಹೇಗೆ ಪರ್ಫಾರ್ಮ್ ಮಾಡ್ತಿದೆಯೋ ಅದೇ ರೀತಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಲಾಸ್ಟ್ ಒಂದೂವರೆ ವರ್ಷದಿಂದ ಮಾಡಿದೆ. ನೆಕ್ಸ್ಟ್ ಇವತ್ತು ನೋಡಬಹುದು, ಅವಂತಿ ಫೀಡ್ಸ್ ನಾಲ್ಕು ಪರ್ಸೆಂಟ್ ರ್ಯಾಲಿ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ, ಒಂದು ಸ್ಮಾಲ್ ಕ್ಯಾಪ್ ಸ್ಟಾಕ್. ಇದರ ಜೊತೆ ಕೋಸ್ಟಲ್ ಕಾರ್ಪೊರೇಷನ್ ಇಲ್ಲೂ ಕೂಡ ನೋಡಬಹುದು, ಮೂರು ಪರ್ಸೆಂಟ್ ಗಿಂತ ಜಾಸ್ತಿ. ನೆಕ್ಸ್ಟ್ ಅಪೆಕ್ಸ್ ಫ್ರೋಸನ್ ಫುಡ್ಸ್ ಐದು percent rally. Next water base ಏಳು ಪರ್ಸೆಂಟ್ ಜಾಸ್ತಿ. ಈ ನಾಲ್ಕು ಕಂಪನಿಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಎಲ್ಲಾನು ಕೂಡ ಸ್ಮಾಲ್ ಕ್ಯಾಪ್ ಕಂಪನಿಗಳು, ಜೊತೆಗೆ ಸೇಮ್ ಬಿಸ್ನೆಸ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿಗಳು. ಇವೆಲ್ಲ ಕೂಡ ಸೀ ಫುಡ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿಗಳು. ಸೀ ಫುಡ್ ಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂದಿದೆ. ಈಕ್ವೆಡಾರ್ ಸೀ ಫುಡ್ ಗೆ ಫೇಮಸ್ ಆಗಿರುವಂತಹ ದೇಶ. ಅಲ್ಲಿಂದ ಅಲ್ಲಿನ ಸೀ ಫುಡ್ ಮಾರ್ಕೆಟ್ಗೆ ಒಂದು ನೆಗೆಟಿವ್ ನ್ಯೂಸ್ ಬಂದಿದೆ. ಅದೇನಂತಂದ್ರೆ ಅಲ್ಲಿನ ಪ್ರೊಡಕ್ಷನ್ ಕಡಿಮೆ ಆಗ್ತಿದೆ. ಕಾರಣ ಎಲ್ ನಿನೋ ಎಫೆಕ್ಟ್, ಹಾಗೆ ಅಲ್ಲಿನ ರಾಜಕೀಯ ಪಲ್ಲಟಗಳ ಕಾರಣಕ್ಕೆ ಅಲ್ಲಿನ ಪ್ರೊಡಕ್ಷನ್ ಕಡಿಮೆ ಆಗ್ತಾ ಇದೆ, ಡಿಮಾಂಡ್ ಜಾಸ್ತಿ ಬರ್ತಾ ಇದೆ ಬೇರೆ ಕಡೆಯಿಂದ ಅಂತ. ಸೊ ಇಲ್ಲಿ ನಮ್ಮ ದೇಶದಲ್ಲಿ ಈ ಕಂಪನಿಗಳು ಸೀ ಫುಡ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿಗಳು, ವಾಟರ್ ಬೇಸ್ ಆಗ್ಬೋದು, ಅಪೆಕ್ಸ್ ಫ್ರೋಸನ್ ಆಗ್ಬೋದು, ಹಾಗೆ next coastal corporation, next Avanti feeds, ಈ ಎಲ್ಲ ನಾಲ್ಕು ಕಂಪನಿಗಳು. ಎಸ್ಪೆಷಲಿ ಇವುಗಳು ಶ್ರಿಂಪ್ ಎಕ್ಸ್ಪೋರ್ಟಿಂಗ್ ಬಿಸ್ನೆಸ್ ಅನ್ನ ಮಾಡುವಂತ ಕಂಪನಿಗಳು. ಹಾಗಾಗಿ ಈ ಸ್ಟಾಕ್ ಗಳಲ್ಲಿ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಯಾಕಂದ್ರೆ ಅಲ್ಲಿ ಪ್ರೊಡಕ್ಷನ್ ಕಡಿಮೆ ಆದ್ರೆ ಬೇಡಿಕೆ ಇಲ್ಲಿಂದ ರಿಕ್ವೈರ್ಮೆಂಟ್ಸ್ ಜಾಸ್ತಿ ಆಗುತ್ತೆ, ಇವರು ಎಕ್ಸ್ಪೋರ್ಟ್ ಮಾಡುವಂತ ಸಾಧ್ಯತೆಗಳು ಜಾಸ್ತಿ ಆಗುತ್ತೆ. ಆ ಕಾರಣಕ್ಕಾಗಿ ಸೊ ಜಂಪ್ ಆಗಿದಾವೆ ಅನ್ನೋ ಕಾರಣಕ್ಕೆ ನೀವು ಜಂಪ್ ಆಗಬೇಡಿ ಸ್ಟಾಕ್ ಗಳಿಗೆ. ಇಂಟ್ರೆಸ್ಟ್ ಇದ್ರೆ ಸ್ಟಡಿ ಮಾಡಿ. ಈ ನ್ಯೂಸ್ ಬಂತು, ಹಾಗಾಗಿ ಕವರ್ ಮಾಡಿದ್ದೀನಿ. ನೆಕ್ಸ್ಟ್ ಝೋಡಿಯಾಕ್ ಎನರ್ಜಿ ಇವತ್ತು ಐದು ಪರ್ಸೆಂಟ್ ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಈ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇದಕ್ಕೆ ಕಾರಣ ಗುಜರಾತ್ ಅಲ್ಲಿ ಸೋಲಾರ್ ಪವರ್ ಪ್ಲಾಂಟ್ ಸೆಟಪ್ ಮಾಡಲಿಕ್ಕೆ ಒಪ್ಪಂದವನ್ನು ಮಾಡಿಕೊಂಡಿದೆ. ಆ ಕಾರಣಕ್ಕಾಗಿ ಇವತ್ತು ಈ ಸ್ಟಾಕ್ ಅಲ್ಲಿ ಈ ರೀತಿಯ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂದಿದೆ. ರಿನ್ಯೂವಬಲ್ ಎನರ್ಜಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ, ಕಂಪನಿಯನ್ನ ಸ್ಟಡಿ ಮಾಡಬಹುದು. ನೆಕ್ಸ್ಟ್ ಶೀತಲ್ ಕೂಲ್ ಪ್ರಾಡಕ್ಟ್ಸ್. ಇದ್ರ ಬಗ್ಗೆ ತುಂಬಾ ಪ್ರಶ್ನೆಗಳು ಕಾಮೆಂಟ್ ಸೆಕ್ಷನ್ ಅಲ್ಲಿ ಬರ್ತಾ ಇದೆ. ಇದ್ರ ಬಗ್ಗೆ ಯಾವುದೇ ನ್ಯೂಸ್ ಇಲ್ಲ, ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡೋಕೆ ಇವುಗಳನ್ನ ಕವರ್ ಮಾಡ್ತಾ ಇದ್ದೀನಿ. ಒಂದು ಸಣ್ಣ ಕಂಪನಿ ನೋಡಬಹುದು, ಬರೀ ಮುನ್ನೂರ ಎಪ್ಪತ್ತೆರಡು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ತುಂಬಾನೇ ರಿಸ್ಕಿ ಕಂಪನಿ. ಇವುಗಳಲ್ಲಿ ಇನ್ವೆಸ್ಟ್ ಮಾಡೋದು ಲಾಟ್ರಿ ಟಿಕೆಟ್ ತಗೊಂಡಂಗೆ. ಬಂದ್ರೆ ಕೋಟಿಗಳಲ್ಲಿ ಬರ್ಬೋದು, ಲಕ್ಷಗಳಲ್ಲಿ ಬರ್ಬೋದು, ಹೋದ್ರೆ ಝೀರೋನು ಆಗ್ಬೋದು. ಸೊ ಹಾಗಾಗಿ ಸಣ್ಣ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡುವಾಗ ಸ್ವಲ್ಪ ಅಲ್ಲ, ತುಂಬಾನೇ ಕೇರ್ಫುಲ್ ಆಗಿರ್ಬೇಕಾಗತ್ತೆ. ಹಾಗೆ ಕಂಪನಿಯ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನಲವತ್ತೊಂದು ಪರ್ಸೆಂಟ್ ಡೌನ್ ಇದೆ. ಫೈವ್ ಇಯರ್ಸ್ ಅಲ್ಲಿ ಅಂದ್ರೆ ಫೈವ್ ಇಯರ್ಸ್ ಇನ್ನೂ ಕಂಪ್ಲೀಟ್ ಆಗಿಲ್ಲ, ಟ್ವೆಂಟಿ ಟೂ ನಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ ಇಲ್ಲಿವರೆಗೂ ನಲವತ್ನಾಲ್ಕು ನಲವತ್ತೈದು ಪರ್ಸೆಂಟ್ ಡೌನ್ ಅಲ್ಲೇ ಇದೆ. ಸೊ ಇಂತಹ ಕಂಪನಿಯಲ್ಲಿ ಇಷ್ಟು ದೊಡ್ಡ ರಿಸ್ಕ್ ಅನ್ನು ತಗೊಂಡು ಇನ್ವೆಸ್ಟ್ ಮಾಡೋದು ಅಷ್ಟು ಸರಿ ಅಲ್ಲ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ, especially as a retail investors. ಹಾಗೆ ನೆಕ್ಸ್ಟ್ ಇನ್ನೊಂದು ಸ್ಟಾಕ್ ರುದ್ರಾಭಿಷೇಕ್ ಎಂಟರ್ಪ್ರೈಸಸ್. ಇದು ಕೂಡ ಅಷ್ಟೇ ಸಣ್ಣ ಕಂಪನಿ, ಮುನ್ನೂರ ಐವತ್ನಾಲ್ಕು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಇಲ್ಲೂ ಕೂಡ ರಿಸ್ಕ್ ಜಾಸ್ತಿನೇ. ಹಾಗೆ ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಚೆನ್ನಾಗಿದೆ, ನಲವತ್ತೇಳು ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲೂ ಕೂಡ eighty three eighty four percent ಇದೆ. ನೀವು ವಾಲಟಿಲಿಟಿಯನ್ನ ನೋಡಬಹುದು, ಎಷ್ಟು ವಾಲಟೈಲ್ ಪರ್ಫಾರ್ಮೆನ್ಸ್ ಇದೆ ಅಂತ. ನಲವತ್ತಾರು ಪರ್ಸೆಂಟ್ ಡೌನ್, ಅಲ್ಲಿಂದ ಮತ್ತೆ ರಿಕವರಿ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಸೇಮ್ ಇದೇ ಇದೆ. ಟ್ವೆಂಟಿ ಟ್ವೆಂಟಿಯಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ.
ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ, eighty three percent, but highly volatile performance ಅನ್ನ ಕೊಟ್ಟಿದೆ. ಸಣ್ಣ ಕಂಪನಿ, ಸಾಧ್ಯವಾದಷ್ಟು ಸಣ್ಣ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡೋದನ್ನ ಕಡಿಮೆ ಮಾಡಿ. ಯಾಕೆಂದ್ರೆ ನಾನು ಅವಾಗಲೇ ಹೇಳ್ದಾಗೆ ಲಾಟ್ರಿ ಟಿಕೆಟ್ ತರ ನಿಮ್ಮನ್ನ ಬೇಗ ಶ್ರೀಮಂತರನ್ನಾಗೂ ಮಾಡ್ಬೋದು, ಬಡವರನ್ನಾಗೂ ಮಾಡ್ಬೋದು. ಎರಡು ರೀತಿಯ ಚಾನ್ಸಸ್ ಇರುತ್ತೆ ಇಂಥ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡೋದಕ್ಕೆ. ಸೊ ನಾನು ಈ ಕಂಪನಿಗಳ ಬಗ್ಗೆ ಡೀಟೇಲ್ ಆಗೇನು ತಿಳ್ಕೊಳಕ್ ಹೋಗಿಲ್ಲ, ಜಸ್ಟ್ ಅವುಗಳ ಮಾರ್ಕೆಟ್ ಕ್ಯಾಪ್ ಅನ್ನ ನೋಡಿ ಈ ಮಾತುಗಳನ್ನ ಹೇಳ್ತಾ ಇದ್ದೀನಿ. ಬಿಸ್ನೆಸ್ ಅನ್ನ ಬೇಕಾದ್ರೆ ನೀವು ಸ್ಟಡಿ ಮಾಡಿದ್ರೆ ಅದು ಚೆನ್ನಾಗಿದೆ ಅಂತ ಅನ್ಸಿದ್ರೆ ನಿಮ್ಗೆ ನಿಮ್ಗೆ ಒಳ್ಳೆ ರಿಟರ್ನ್ ಸಿಗುತ್ತೆ ಅನ್ನೋ ನಂಬಿಕೆ ಇದ್ರೆ ಖಂಡಿತ ಕಂಟಿನ್ಯೂ ಮಾಡ್ಬೋದು. ನಾನು ಹೇಳೋ ಮಾತನ್ನ ಇಗ್ನೋರ್ ಮಾಡಿ. ಬಟ್ ನಾನು ಪ್ಯೂರ್ಲಿ ಹೇಳ್ತಾ ಇರೋದು ಸಣ್ಣ ಕಂಪನಿಗಳು ಅನ್ನೋ ಕಾರಣಕ್ಕೆ ಅಷ್ಟೇ. ಅದನ್ನ ಬಿಟ್ರೆ ನಾನು ಬಿಸ್ನೆಸ್ ಬಗ್ಗೆ ಏನು ಹೆಚ್ಚಿನ ವಿಚಾರಗಳನ್ನ ತಿಳ್ಕೊಳ್ಳೋಕೆ ಪ್ರಯತ್ನ ಪಟ್ಟಿಲ್ಲ. ಸೊ ಅದನ್ನ ನೀವು ತಿಳ್ಕೊಂಡು ಇನ್ವೆಸ್ಟ್ ಮಾಡಿದ್ದೀರಿ ಅಂತಂದ್ರೆ ಖಂಡಿತ ಮುಂದುವರಿಬಹುದು. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.